Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 may 4ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇಪ್ಕೋ ಈ ಕೆಳಗಿನವುಗಳಲ್ಲಿ ಯಾವುದನ್ನು ತಯಾರಿಸುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ದ್ರವರೂಪದ ನ್ಯಾನೋ ಯೂರಿಯಾ, ದ್ರವರೂಪದ ನ್ಯಾನೋ ಸತು, ದ್ರವರೂಪದ ನ್ಯಾನೋ ತಾಮ್ರ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಇಪ್ಕೋ ಅನ್ನುವಂತಹ ಸಂಸ್ಥೆ ಏನಿದೆ, ದ್ರವರೂಪದ ನ್ಯಾನೋ ಯೂರಿಯಾವನ್ನ, ದ್ರವರೂಪದ ನ್ಯಾನೋ ಸತುವನ್ನ ಹಾಗೂ ದ್ರವರೂಪದ ನ್ಯಾನೋ ತಾಮ್ರವನ್ನ ಎಲ್ಲವನ್ನ ಕೂಡ ತಯಾರು ಮಾಡುತ್ತೆ. ಯಾಕೆ ಇದು ಇವಾಗ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಸೊ ಈ ಒಂದು ಇಪ್ಕೋ ಸಂಸ್ಥೆಗೆ ದ್ರವರೂಪದ ನ್ಯಾನೋ ಸತು ಮತ್ತು ದ್ರವರೂಪದ ನ್ಯಾನೋ ತಾಮ್ರ, ಸೊ ಎರಡು ಲಘು ಪೋಷಕಾಂಶಗಳನ್ನ ತಯಾರು ಮಾಡೋಕೆ ಕೇಂದ್ರ ಸರ್ಕಾರ ಅನುಮತಿಯನ್ನ ನೀಡಿರುತ್ತೆ. ಸೊ ಮುಖ್ಯವಾಗಿ ಕೃಷಿ ಕ್ಷೇತ್ರದಲ್ಲಿ ಒಂದು ಉತ್ಪಾದಕತೆಯನ್ನ, ಪ್ರೊಡಕ್ಟಿವಿಟಿಯನ್ನ ಇನ್ಕ್ರೀಸ್ ಮಾಡೋಕೆ ಈ ಒಂದು ಪೋಷಕಾಂಶಗಳನ್ನ ಬಳಸಲಾಗುತ್ತೆ. ಇನ್ನು ಪರ್ಟಿಕ್ಯುಲರ್ ರೋಲ್ ಬಗ್ಗೆ ನೋಡೋದಾದ್ರೆ, ಸೊ ಪರ್ಟಿಕ್ಯುಲರ್ ಏನು ರೋಲ್ ಅನ್ನ ಪ್ಲೇ ಮಾಡುತ್ತೆ ಈ ಲಘು ಪೋಷಕಾಂಶಗಳು ಅಂತಂದ್ರೆ, ಮುಖ್ಯವಾಗಿ ಸಸ್ಯಗಳ ಬೆಳವಣಿಗೆಗೆ ಸತು ಪ್ರಮುಖ ಒಂದು ರೋಲ್ ಅನ್ನ ಪ್ಲೇ ಮಾಡುತ್ತೆ. ಸೊ ನ್ಯಾನೋ ಸತು ಏನಿದೆ ಇದು ಸಸ್ಯಗಳ ಬೆಳವಣಿಗೆಗೆ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಇನ್ನು ಸಸ್ಯಗಳ ಎಲೆಗಳಲ್ಲಿ ಪತ್ರ ಹರಿತ್ತು ಮತ್ತು ಬೀಜಗಳ ಉತ್ಪಾದನೆಗೆ ಈ ಒಂದು ನ್ಯಾನೋ ತಾಮ್ರ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಸೊ ಎಕ್ಸಾಮ್ನಲ್ಲಿ ಕೇಳ್ತಾರೆ ಸತುವಿನ ರೋಲ್ ಏನಿದೆ ಮತ್ತು ಈ ಒಂದು ನ್ಯಾನೋ ತಾಮ್ರದ ರೋಲ್ ಏನಿದೆ. ಸೊ ನ್ಯಾನೋ ಸತುವಿನ ರೋಲ್ ಏನು, ಸಸ್ಯದ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಹಾಗೆ ನ್ಯಾನೋ ತಾಮ್ರ ಏನಿರುತ್ತೆ ಅದು ಈ ಒಂದು ಸಸ್ಯಗಳ ಎಲೆಗಳಲ್ಲಿ ಇರುವಂತಹ ಪತ್ರ ಹರಿತ್ತಿನ ಉತ್ಪಾದನೆಗೆ ಮತ್ತು ಬೀಜಗಳ ಉತ್ಪಾದನೆಗೆ ಒಂದು ಸಹಾಯವನ್ನ ಮಾಡುತ್ತೆ.
ಇಫ್ಕೋ ಸಂಸ್ಥೆ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP, nano ಸತು, ನ್ಯಾನೋ ತಾಮ್ರ ನಾಲ್ಕು ಒಂದು ಫರ್ಟಿಲೈಸರ್ಸ್ಗಳನ್ನು ಉತ್ಪಾದನೆ ಮಾಡುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನ್ಯಾನೋ ಯೂರಿಯಾ, ನ್ಯಾನೋ ಸತು, ನ್ಯಾನೋ ತಾಮ್ರ ಮತ್ತು ನ್ಯಾನೋ DAP. So ನಾಲ್ಕು ಒಂದು ಫರ್ಟಿಲೈಸರ್ಸ್ಗಳನ್ನು, ಸೊ ಒಂದು ಪೋಷಕಾಂಶಗಳನ್ನು ಏನು ಬೇಕು ಒಂದು ಸಸ್ಯಕ್ಕೆ ಅಥವಾ ಕೃಷಿ ಕ್ಷೇತ್ರಕ್ಕೆ, ಅದನ್ನು ಇಲ್ಲಿ ಉತ್ಪಾದನೆ ಇಫ್ಕೋ ಸಂಸ್ಥೆ ಮಾಡುತ್ತೆ. ಇನ್ನೊಂದು ಕೇಳ್ತಾರೆ ನಿಮ್ಮ ಎಕ್ಸಾಮ್ನಲ್ಲಿ, ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಇಫ್ಕೋ ಇದರ ವಿಸ್ತೃತ ರೂಪ ಏನು ಅಂತ ಕೂಡ ಕೇಳ್ತಾರೆ. Indian Farmers Fertilisers Cooperative Limited. So ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Indian Farmers Fertilisers Cooperative Limited ಅನ್ನೋದು ಇದರ ವಿಸ್ತೃತ ರೂಪ ಆಗುತ್ತೆ. 1967ರಲ್ಲಿ ರಚನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆ, ವಿಶ್ವ ಹವಾಮಾನ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು Washington DC, Geneva, New York, America. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಜಿನೇವಾದಲ್ಲಿ ವಿಶ್ವ ಹವಾಮಾನ ಸಂಘಟನೆಯ ಕೇಂದ್ರ ಕಚೇರಿ ಇದೆ. ನಿಮ್ಮ ಎಕ್ಸಾಮ್ನಲ್ಲಿ ಈ ಒಂದು ವರ್ಲ್ಡ್ ಇನ್ಸ್ಟಿಟ್ಯೂಟ್ಸ್ ಏನ್ ಬರುತ್ತೆ, ವಿಶ್ವಸಂಸ್ಥೆಯ ಅಂಡರ್ ಇರಬಹುದು ಅಥವಾ ಜಾಗತಿಕ ಸಂಸ್ಥೆಗಳ ಕೇಂದ್ರ ಕಚೇರಿಗಳ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. PC ಇರಬಹುದು, PSI ಅಥವಾ KPSC ಎಕ್ಸಾಮ್ಸ್ಗಳಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ವಿಶ್ವ ಹವಾಮಾನ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಇಲ್ಲಿ ಕೇಳಿದ್ದಾರೆ ಪ್ರಶ್ನೆಯನ್ನ. ಸೊ ಇದು ಜಿನೇವಾದಲ್ಲಿ ಬರುತ್ತೆ. ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ವಿಶ್ವ ಹವಾಮಾನ ಸಂಘಟನೆ ರೀಸೆಂಟ್ ಆಗಿ ಒಂದು ಮಾಹಿತಿಯನ್ನ ಕೊಡುತ್ತೆ. ಏನಂತಂದ್ರೆ, ಜಗತ್ತಿನ ಹಲವೆಡೆ ಹವಾಮಾನದಲ್ಲಿ ವೈಪರೀತ್ಯವನ್ನ ಕಾಣ್ತಾ ಇದೆ. ಜಗತ್ತಿನ ವಿವಿಧ ಭಾಗಗಳಲ್ಲಿ ಈ ಒಂದು ಹವಾಮಾನದಲ್ಲಿ ವೈಪರೀತ್ಯವನ್ನ ಕಾಣ್ತಾ ಇದೆ ಅಂತ ಹೇಳಿ ವಿಶ್ವ ಹವಾಮಾನ ಸಂಘಟನೆ ಹೇಳುತ್ತೆ. ಫಾರ್ ಎಕ್ಸಾಂಪಲ್, ಮುಖ್ಯವಾಗಿ ವಿಶ್ವದ ಹಲವು ಭಾಗದಲ್ಲಿ ಬಿಸಿಲಿನ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಸೊ ಅದೇ ರೀತಿ ಕೆಲವೊಂದು ಭಾಗದಲ್ಲಿ ತೀವ್ರವಾದಂತಹ ಮಳೆಯ ವಾತಾವರಣ ನಿರ್ಮಾಣ ಆಗಿದೆ. ಫಾರ್ ಎಕ್ಸಾಂಪಲ್ ದುಬೈನಲ್ಲಿ. ಸೊ ದುಬೈನಲ್ಲಿ ಇತ್ತೀಚೆಗೆ ಬಹಳಷ್ಟು ಒಂದು ಮಳೆ ಬಂತು ಅಂದ್ರೆ ಅದೊಂದು ಹವಾಮಾನ ವೈಪರೀತ್ಯ. ಯೂಶುವಲಿ ದುಬೈಯಲ್ಲಿ ಅಷ್ಟೊಂದು ಮಳೆ ಬರಲ್ಲ, ಬಟ್ ಇಲ್ಲಿ ಏನಾಗಿದೆ, ಹವಾಮಾನ ವೈಪರೀತ್ಯದಿಂದ ದುಬೈನಲ್ಲಿ ಒಂದು ತೀವ್ರವಾದಂತಹ ಮಳೆ ಆಯಿತು. ಇನ್ನು ಅದೇ ರೀತಿ ಈ ಒಂದು ಸಮಭಾಜಕ ವೃತ್ತದ ಕೆಳಗಡೆ ಇರುವಂತಹ ಪ್ರದೇಶಗಳಲ್ಲೂ ಕೂಡ ಬಿಸಿಲಿನ ವಾತಾವರಣ ಹೆಚ್ಚಿಗೆ ಆಗ್ತಾ ಇದೆ, ಹವಾಮಾನದಲ್ಲಿ ವೈಪರೀತ್ಯವನ್ನ ಅನುಭವಿಸ್ತಾ ಇದೆ ಈ ಒಂದು ದೇಶಗಳು ಅಂತ ಹೇಳಿ ಈ ಒಂದು ವರದಿಯಲ್ಲಿ ವಿಶ್ವ ಹವಾಮಾನ ಸಂಘಟನೆ ಹೇಳುತ್ತೆ. ಬಟ್ ನಮಗೆ exam point of view important ಏನು ಅಂತಂದ್ರೆ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಬಹುದು. ಮತ್ತು ಇನ್ನೊಂದೇನು ಅಂದ್ರೆ, ತಮ್ಮ PSI ಎಕ್ಸಾಮ್ನಲ್ಲಿ ಎಸ್ಸೆ ಬರೆಯುವಾಗ, ಎಸ್ಸೆನ ಬರಿತಿರ್ತೀರಾ ತಾವು, ಅಲ್ಲಿ ಹವಾಮಾನ ವೈಪರೀತ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಗ್ಲೋಬಲ್ ವಾರ್ಮಿಂಗ್ಗೆ ಸಂಬಂಧಪಟ್ಟಂತೆ ಎಸ್ಸೆ ಬರೆಯುವಾಗ ಇಂತಹ Current affairs ಪಾಯಿಂಟ್ ಅನ್ನ ತಾವು ಇನ್ಕ್ಲೂಡ್ ಮಾಡಬೇಕಾಗತ್ತೆ. ಸೊ ಈ ಪಾಯಿಂಟ್ ಅನ್ನ ತಾವು ನೆನಪಿನಲ್ಲಿ ಇಟ್ಟುಕೊಂಡಿದ್ದೇ ಆದಲ್ಲಿ ತಮ್ಮ PSI ಒಂದು ಎಸ್ಸೆ ಎಕ್ಸಾಮ್ಗೆ ಅಥವಾ ಎಸ್ಸೆ ಪೇಪರ್ಗೂ ಕೂಡ ಈ ಪಾಯಿಂಟ್ ಹೆಲ್ಪ್ ಆಗುತ್ತೆ. ನೋಟ್ ಡೌನ್ ಮಾಡ್ಕೊಳ್ಳಿ.
ಇನ್ನು ಈ ಒಂದು ಸಂಸ್ಥೆ ಯಾವಾಗ ಸ್ಟಾರ್ಟ್ ಆಯಿತು? ವಿಶ್ವ ಹವಾಮಾನ ಸಂಘಟನೆ 1950ರಲ್ಲಿ ಸ್ಥಾಪನೆ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕೇಂದ್ರ ಆಹಾರ ಸಚಿವಾಲಯ, ಕೇಂದ್ರ ಕೃಷಿ ಸಚಿವಾಲಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಈ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಏನಿದೆ ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ಕೆಲಸವನ್ನ ಮಾಡುತ್ತೆ. ಇದರ ಇಂಪಾರ್ಟೆನ್ಸ್ ಏನು ಅಂತಂದ್ರೆ, ಈ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಹೆಸರೇ ಹೇಳುತ್ತೆ, ಆಹಾರದ ಸುರಕ್ಷತೆಯನ್ನ ಪರೀಕ್ಷೆ ಮಾಡೋದು, ಅದರ ಗುಣಮಟ್ಟವನ್ನ ಪರೀಕ್ಷೆ ಮಾಡೋದು ಈ ಸಂಸ್ಥೆಯ ಉದ್ದೇಶ ಆಗುತ್ತೆ. ಸೊ ಇತ್ತೀಚೆಗೆ ಏನಾಗಿತ್ತು ಅಂತಂದ್ರೆ, ನಮ್ಮ ದೇಶದ ಜನಪ್ರಿಯ ಬ್ರ್ಯಾಂಡ್ಗಳಾದಂತಹ MDH ಮತ್ತು ಎವರೆಸ್ಟ್ನ ಮಸಾಲೆ ಪದಾರ್ಥಗಳಲ್ಲಿ ಒಂದು ಕೀಟನಾಶಕ, ಕ್ಯಾನ್ಸರ್ ಕಾರಕ ಕೀಟನಾಶಕ ಅಂಶ ಇದೆ ಅಂತ ಹೇಳಿ ಹಾಂಗ್ಕಾಂಗ್ ಮತ್ತು ಸಿಂಗಾಪುರ್ನಲ್ಲಿ ಅವುಗಳನ್ನು ನಿಷೇಧ ಮಾಡ್ತಾರೆ. ಸೊ ಅದಾದ ನಂತರದಲ್ಲಿ ಇವಾಗ ಭಾರತದಲ್ಲಿ ದೇಶೀಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವಂತಹ ಸಾರವರ್ಧಿತ ಅಕ್ಕಿ ಇರಬಹುದು, ಹೈನು ಉತ್ಪನ್ನಗಳು, ಮಸಾಲೆ ಪದಾರ್ಥಗಳ ಸುರಕ್ಷತೆ ಮತ್ತು ಗುಣಮಟ್ಟದ ಪರೀಕ್ಷೆಗೆ ಭಾರತದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಒಂದು ಮುಂದಾಗಿರುತ್ತೆ. ಸೊ ಏನಾದರೂ ಒಂದು ಮಿಸ್ಟೇಕ್ಸ್ಗಳಿದೆಯಾ, ಆಹಾರದ ಕ್ವಾಲಿಟಿ ಆಗಿರ್ಬೋದು, ಗುಣಮಟ್ಟ ಆಗಿರ್ಬೋದು, ಅದರಲ್ಲಿ ಏನಾದರೂ ಸಮಸ್ಯೆಗಳಿದೆಯಾ ಅಂತ ಹೇಳಿ ಇವಾಗ ಅದನ್ನು ಟೆಸ್ಟ್ ಮಾಡೋಕೆ ಈ ಒಂದು ಸಂಸ್ಥೆ ಮುಂದಾಗಿರುತ್ತೆ. ಇಲ್ಲಿ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ನಲ್ಲಿ ಕೇಳ್ತಾರೆ. ರೀಸೆಂಟ್ ಆಗಿ ಯಾವ ದೇಶದ ಒಂದು ಮಸಾಲೆ ಪದಾರ್ಥದಲ್ಲಿ ಒಂದು ಏನ್ ಮಾಡ್ತಾರೆ, ರಿಸ್ಟ್ರಿಕ್ಟ್ ಮಾಡಿದ್ರು ಅಥವಾ ಅವುಗಳನ್ನು ನಿಷೇಧ ಮಾಡಿದ್ರು ಅಂತ ಕೇಳ್ತಾರೆ. ರೀಸೆಂಟ್ ಆಗಿ ಹಾಂಗ್ಕಾಂಗ್ ಮತ್ತು ಸಿಂಗಾಪುರ್ನಲ್ಲಿ MDH ಮತ್ತು ಎವರೆಸ್ಟ್ನ ಮಸಾಲೆ ಪದಾರ್ಥಗಳ ಮೇಲೆ ನಿಷೇಧವನ್ನ ಮಾಡಿರ್ತಾರೆ. ಆ ಪಾಯಿಂಟ್ ತಮಗೆ ಗೊತ್ತಿರಬೇಕಾಗತ್ತೆ. ಇನ್ನು ಈ ಒಂದು ಸಂಸ್ಥೆ ಏನಿದೆ, ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ, ಅದೊಂದು ಶಾಸನಬದ್ಧ ಸಂಸ್ಥೆ ಆಗತ್ತೆ. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಡಿ ಕಾರ್ಯವನ್ನು ನಿರ್ವಹಿಸುತ್ತೆ. 2008ರಲ್ಲಿ ಇದು ರಚನೆಯಾಗುತ್ತೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆ, ಸೈಕ್ ಎಂಬುದು ಯಾವ ಸಂಸ್ಥೆಯ ಬಾಹ್ಯಾಕಾಶ ನೌಕೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಸ್ರೋ, ನಾಸಾ, ಜಾಕ್ಸಾ, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಅಮೆರಿಕಾದ ಬಾಹ್ಯಾಕಾಶ ಸಂಸ್ಥೆ ನಾಸಾದ ಒಂದು ಬಾಹ್ಯಾಕಾಶ ನೌಕೆ ಯಾವುದು? ಸೈಕ್ ಆಗುತ್ತೆ. 2023ರಲ್ಲಿ ಏನ್ ಮಾಡುತ್ತೆ, 2023 ಅಕ್ಟೋಬರ್ನಲ್ಲಿ ನಾಸಾ ಏನ್ ಮಾಡುತ್ತೆ, ಸೈಕ್ 16 ಅನ್ನುವಂತಹ ಕ್ಷುದ್ರಗ್ರಹ, ಅಂದ್ರೆ ಆಸ್ಟರಾಯ್ಡ್ ಅಂತ ಇಂಗ್ಲಿಷ್ನಲ್ಲಿ ನಾವು ಕರಿತೀವಿ, ಈ ಸೈಕ್ 16 ಅನ್ನುವಂತಹ ಒಂದು ಕ್ಷುದ್ರ ಗ್ರಹ ಇದೆ. ಈ ಕ್ಷುದ್ರ ಗ್ರಹದತ್ತ ನಾಸಾ ಏನ್ ಮಾಡುತ್ತೆ, ಒಂದು ಬಾಹ್ಯಾಕಾಶ ನೌಕೆಯನ್ನ ಉಡಾವಣೆ ಮಾಡುತ್ತೆ. ಆ ಒಂದು ಬಾಹ್ಯಾಕಾಶ ನೌಕೆಗೆ ಸೈಕ್ ಅಂತ ಹೇಳಿ ಹೆಸರನ್ನ ಇಡುತ್ತೆ. ಇಲ್ಲಿ ಸೈಕ್ 16 ಅನ್ನೋದು ಆಸ್ಟಿರಾಯ್ಡ್ ಆಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಸೈಕ್ 16 ಅನ್ನೋದು ಏನು ಅಂತ ಕೇಳಿದ್ರೆ ಅದೊಂದು ಕ್ಷುದ್ರಗ್ರಹ ಆಗುತ್ತೆ. ಬಟ್ ಬಾಹ್ಯಾಕಾಶ ನೌಕೆಗೂ ಕೂಡ ಇದರದೇ ಹೆಸರನ್ನ ಇಡ್ತಾರೆ, ಸೈಕ್ ಅಂತ ಅದಕ್ಕೆ ಹೆಸರನ್ನ ಇಡ್ತಾರೆ. ಯಾಕಂದ್ರೆ 2023 ಅಕ್ಟೋಬರ್ನಲ್ಲಿ ಈ ಒಂದು ಸೈಕ್ 16 ಅನ್ನುವಂತಹ ಕ್ಷುದ್ರಗ್ರಹದತ್ತ ಈ ಒಂದು ಸೈಕ್ ಬಾಹ್ಯಾಕಾಶ ನೌಕೆಯನ್ನ ಉಡಾವಣೆ ಮಾಡ್ತಾರೆ. ಆ ಕ್ಷುದ್ರಗ್ರಹ ಪ್ರಮುಖವಾಗಿ ಲೋಹಗಳನ್ನ ಒಳಗೊಂಡಿದೆ ಮತ್ತು ನಮ್ಮ ಸೌರ ವ್ಯವಸ್ಥೆಯಲ್ಲಿ ಒಂದು ಅಪರೂಪವಾದಂತಹ ಕ್ಷುದ್ರಗ್ರಹ ಆಗಿದ್ದು ಮಂಗಳ ಮತ್ತು ಗುರುಗ್ರಹದ ನಡುವೆ ಕಂಡುಬರುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಪಾಯಿಂಟ್ ಅನ್ನ. ಈ ಒಂದು ಸೈಕ್ 16 ಕ್ಷುದ್ರಗ್ರಹ ಯಾವ ಒಂದು ಎರಡು ಗ್ರಹಗಳ ನಡುವೆ, ಪ್ಲಾನೆಟ್ಗಳ ನಡುವೆ ಕಂಡುಬರುತ್ತೆ ಅಂತ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮಂಗಳ ಮತ್ತು ಗುರುಗ್ರಹಗಳ ನಡುವೆ ಈ ಒಂದು ಸೈಕ್ 16 ಕಂಡುಬರುತ್ತೆ. ಸೊ ಇದು ಕೂಡ ಪಾಯಿಂಟ್ ನಿಮ್ಮ ಎಕ್ಸಾಮ್ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಬಾಹ್ಯಾಕಾಶದ ಬಹುದೂರದ ಪ್ರದೇಶದಿಂದ ಇವಾಗ ಒಂದು ನಿಗೂಢವಾದಂತಹ ಲೇಸರ್ ಸಂಕೇತ ಏನ್ ಮಾಡಿದೆ, ಭೂಮಿಗೆ ಬಂದಿದೆ ಅಂತ ಹೇಳಿ ಈ ಒಂದು ಬಾಹ್ಯಾಕಾಶ ನೌಕೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರುತ್ತೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. But exam point of view important ಏನು ಅಂದ್ರೆ ಸೈಕ್ 16 ಅಂದ್ರೆ ಏನು ಅಂತ ಕೇಳ್ತಾರೆ. ಅದೊಂದು ಕ್ಷುದ್ರಗ್ರಹ ಆಗುತ್ತೆ. ಯಾವ ಎರಡು ಗ್ರಹಗಳ ನಡುವೆ ಇದೆ ಅಂತ ಕೇಳಿದ್ರೆ ಮಂಗಳ ಮತ್ತು ಗುರುಗ್ರಹಗಳ ನಡುವೆ ಇದೆ ಅಂತ ಹೇಳಬೇಕು. ಮತ್ತು ಸೈಕ್ ಅನ್ನುವುದು ಬಾಹ್ಯಾಕಾಶ ನೌಕೆ ಆಗುತ್ತೆ. ಯಾವ ಸಂಸ್ಥೆ ಅದನ್ನ ಲಾಂಚ್ ಮಾಡಿದೆ ಅಂದ್ರೆ ನಾಸಾ ಅದನ್ನ ಲಾಂಚ್ ಮಾಡಿರುತ್ತೆ. ಇಷ್ಟು ಪಾಯಿಂಟ್ಸ್ ಅನ್ನ ತಾವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಕೋವ್ಯಾಕ್ಸಿನ್ ಲಸಿಕೆಯನ್ನ ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಆಸ್ಟ್ರಾಜೆನೆಕಾ, ಭಾರತ್ ಬಯೋಟೆಕ್, ಆಸ್ಟ್ರಾಜೆನೆಕಾ ಮತ್ತು ಭಾರತ್ ಬಯೋಟೆಕ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಭಾರತ್ ಬಯೋಟೆಕ್ ಸಂಸ್ಥೆ ಏನಿದೆ ಅದು ಕೋವ್ಯಾಕ್ಸಿನ್ ಲಸಿಕೆಯನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ ಇದೊಂದು ಕೊರೋನಾ ಅಗೇನೆಸ್ಟ್ ಯೂಸ್ ಮಾಡಿದಂತಹ ಒಂದು ವ್ಯಾಕ್ಸಿನ್ ಆಗುತ್ತೆ. ಅದೇ ರೀತಿ ಕೋವಿಶೀಲ್ಡ್ ಅನ್ನ ಕೂಡ ಒಂದು ಕೊರೋನಾ ಕೋವಿಡ್ ವಿರುದ್ಧ ಈ ಒಂದು ವ್ಯಾಕ್ಸಿನ್ ಅನ್ನ ಯೂಸ್ ಮಾಡಿದ್ದಾರೆ. ಬಟ್ ಕೋವಿಶೀಲ್ಡ್ ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿ ಇತ್ತು. ಕಾರಣ ಏನು ಅಂತಂದ್ರೆ ಅದು ಇವಾಗ ಕೆಲವೊಂದು ಸೈಡ್ ಎಫೆಕ್ಟ್ಗಳನ್ನ ಹೊಂದಿದೆ ಅಂತ ಹೇಳಿ ಅದನ್ನ ಡೆವಲಪ್ಮೆಂಟ್ ಮಾಡಿರುವಂತಹ ಆಸ್ಟ್ರಾಜೆನೆಕಾ ಸಂಸ್ಥೆ ಹೇಳಿತ್ತು. ಏನ್ ಸೈಡ್ ಎಫೆಕ್ಟ್ಗಳಂತಂದ್ರೆ ಒಂದು ರಕ್ತ ಹೆಪ್ಪುಗಟ್ಟುವಿಕೆ ಸಮಸ್ಯೆ ಮತ್ತು ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗುವಂತಹ ಸಮಸ್ಯೆಯನ್ನ ಹೊಂದಿರುತ್ತೆ ಒಂದು ಎಕ್ಸ್ಟ್ರೀಮ್ ಕಂಡೀಷನ್ ಅಲ್ಲಿ ಅಂತ ಹೇಳಿ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕೋವ್ಯಾಕ್ಸಿನ್ಗೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಇವಾಗ ಪ್ರಶ್ನೆ ಆದ್ರೆ ಅದನ್ನ ಡೆವಲಪ್ಮೆಂಟ್ ಮಾಡಿರುವಂತಹ ಒಂದು ಭಾರತ್ ಬಯೋಟೆಕ್ ಕಂಪನಿ ಏನ್ ಹೇಳುತ್ತೆ, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇರೋದಿಲ್ಲ ಅಂತ ಹೇಳಿ ಒಂದು ಹೇಳಿರುತ್ತೆ. ಹಾಗಾಗಿ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್ ಎರಡರ ಬಗ್ಗೆ ಕೂಡ ತಮಗೆ ಗಮನ ಇರಬೇಕಾಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಕೋವಿಶೀಲ್ಡ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ, ಕೋವ್ಯಾಕ್ಸಿನ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ರು ಮತ್ತು ಕೋವಿಶೀಲ್ಡ್ನ ಸೈಡ್ ಎಫೆಕ್ಟ್ಗಳು ಏನು ಅಂತ ಕೂಡ ತಮಗೆ ಪ್ರಶ್ನೆ ಆಗುವಂತಹ ಸಾಧ್ಯತೆ ಇರುತ್ತೆ. ತಾವೇನಾದರೂ ಪ್ರೀವಿಯಸ್ ಕ್ಲಾಸನ್ನು ನೋಡಿದ್ರೆ ಬಹಳ ಡೀಟೇಲ್ ಆಗಿ ನಾವು ಕೋವಿಶೀಲ್ಡ್ನ ಸೈಡ್ ಎಫೆಕ್ಟ್ಗಳ ಬಗ್ಗೆ ಡಿಸ್ಕಷನ್ ಮಾಡಿರ್ತೀವಿ. ಆಲ್ರೆಡಿ ಹೇಳಿರೋ ಹಾಗೆ ಅಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಸಮಸ್ಯೆ ಉಂಟಾಗುತ್ತೆ ಮತ್ತು ಪ್ಲೇಟ್ಲೆಟ್ಗಳ ಸಂಖ್ಯೆ ಕೂಡ ಅಲ್ಲಿ ಕಮ್ಮಿ ಆಗುತ್ತೆ. ಅದು ಮುಖ್ಯವಾದಂತಹ ಸೈಡ್ ಎಫೆಕ್ಟ್ಗಳು ಆಗುತ್ತೆ. ಅದು ಕೋವಿಶೀಲ್ಡ್ನ ಸೈಡ್ ಎಫೆಕ್ಟ್. ಕೋವ್ಯಾಕ್ಸಿನ್ಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇರೋದಿಲ್ಲ ಅಂತ ಹೇಳಿ ಅದನ್ನು ಡೆವಲಪ್ಮೆಂಟ್ ಮಾಡಿರುವಂತಹ ಸಂಸ್ಥೆ ಹೇಳ್ತಾ ಇದೆ. ಮುಂದಿನ ಪ್ರಶ್ನೆ, ರನ್ ಫಾರ್ ಸನ್ ಮ್ಯಾರಥಾನ್ ಅನ್ನ ಇತ್ತೀಚೆಗೆ ಯಾವ ಸಚಿವಾಲಯ ಆಯೋಜನೆ ಮಾಡಿತ್ತು ಅಂತ ಪ್ರಶ್ನೆ. ಆಯ್ಕೆಗಳು ನವೀಕರಿಸಬಹುದಾದ ಇಂಧನ ಸಚಿವಾಲಯ, ಶಿಕ್ಷಣ ಸಚಿವಾಲಯ, ಮಾನವ ಸಂಪನ್ಮೂಲ ಸಚಿವಾಲಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ನವೀಕರಿಸಬಹುದಾದ ಇಂಧನ ಸಚಿವಾಲಯ ರೀಸೆಂಟ್ ಆಗಿ ರನ್ ಫಾರ್ ಸನ್ ಅನ್ನುವಂತಹ ಮ್ಯಾರಥಾನ್ ಅನ್ನ ಆರ್ಗನೈಸ್ ಮಾಡಿತ್ತು. ಸೊ ಪ್ರತಿ ವರ್ಷ ಮೇ 3ರಂದು ಅಂತಾರಾಷ್ಟ್ರೀಯ ಸೂರ್ಯ ದಿನವನ್ನ ಸನ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ದಿನದ ಪ್ರಾಮುಖ್ಯತೆಯನ್ನ ನೆನಪಿಸಿಕೊಳ್ಳೋಕೆ ಈ ರನ್ ಫಾರ್ ಸನ್ ಅನ್ನುವಂತಹ ಒಂದು ಇವೆಂಟನ್ನು, ಒಂದು ಕಾರ್ಯಕ್ರಮವನ್ನು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಆರ್ಗನೈಸ್ ಮಾಡಿತ್ತು. ಇದು ಅಂತಾರಾಷ್ಟ್ರೀಯ ಸೂರ್ಯ ದಿನದ ನೆನಪಿಗಾಗಿ ರನ್ ಫಾರ್ ಸನ್ ಅನ್ನುವಂತಹ ಮ್ಯಾರಥಾನ್ ಅನ್ನ ನವೀಕರಿಸಬಹುದಾದ ಇಂಧನ ಸಚಿವಾಲಯ ಆಯೋಜನೆ ಮಾಡಿತ್ತು. ಪ್ರತಿ ವರ್ಷ ಮೇ 3ರಂದು ಅಂತಾರಾಷ್ಟ್ರೀಯ ಸೂರ್ಯ ದಿನವನ್ನು ನಾವು ಆಚರಣೆ ಮಾಡ್ತೀವಿ. ತಮ್ಮ ಎಕ್ಸಾಮ್ನಲ್ಲಿ ಡೇ ಕೂಡ ಕೇಳ್ತಾರೆ, ಯಾವ ದಿನದಂದು ಅಂತಾರಾಷ್ಟ್ರೀಯ ಸೂರ್ಯ ದಿನವನ್ನು ಆಚರಣೆ ಮಾಡ್ತಾರೆ ಅಂತ ಕೇಳಿದ್ರೆ ಅದು ಮೇ 3 ಆಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂದರೆ, ಜಾಯಿನ್ ಬಟನ್ ಮೂಲಕ ತಾವು ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಸನ್ನು ಅಟೆಂಡ್ ಆಗಬಹುದು. ಹಾಗೆ KAS ಪ್ರಶ್ನೋತ್ತರ ಚರ್ಚಾ ಮೇಳವನ್ನು ಕೂಡ ಇಲ್ಲಿ ಅಟೆಂಡ್ ಆಗಬಹುದು. ಇಲ್ಲಿ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಹೇಗಿರುತ್ತೆ ಅಂತಂದರೆ ಯಾವುದೇ ರೀತಿ ಆ್ಯಡ್ಸ್ ಇರೋದಿಲ್ಲ. ಇದೊಂದು ಆ್ಯಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ ಮತ್ತು ಮಂತ್ಲಿ ಒಂದು ಕಂಪ್ಲೀಟ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಇನ್ನು ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನು ತಾವು ಉಚಿತವಾಗಿ ಕೂಡ ಪಡ್ಕೋಬಹುದು KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ಜಾಯಿನ್ ಆದರೆ. ಮತ್ತು join to learn official app ಇದೆ. ಈ ಆ್ಯಪ್ ಮೂಲಕ ತಾವು KAS, PDO, VAO, AO, AAO, so ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಇನ್ಕ್ಲೂಡಿಂಗ್ PSI, PC ಎಕ್ಸಾಮ್ಸ್ಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದರೆ ಒಂದ್ಸಲ ತಾವು ಈ ಆ್ಯಪನ್ನು ಕೂಡ ಚೆಕ್ ಮಾಡ್ಕೋಬೋದು. ಸೊ ತಮಗೂ ಕೂಡ ಇದರ ಒಂದು ಹೆಲ್ಪ್ ಕೂಡ ಆಗುತ್ತೆ. ಸೊ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.